ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಮಾಡುವ ರೆಸಿಪಿ ಉದ್ದಿನ ವಡೆ. ನಿಮಗೆ ಹೋಟೆಲ್ ಶೈಲಿಯಂತಹ ಉದ್ದಿನ ವಡೆ ಮನೆಯಲ್ಲೇ ಈಸಿಯಾಗಿ ಹೇಗೆ ಮಾಡೋದು ಅಂತ ನಾವು ಈ ವಿಡಿಯೋಲ್ಲಿ ನೋಡೋಣ ಬನ್ನಿ. ಈ ಉದ್ದಿನ ವಡೆ ಬಿಸಿ ಬಿಸಿ ಸಾಂಬಾರು ಜೊತೆ ಆಗಲಿ ಮತ್ತು ಚಟ್ನಿ ಜೊತೆ ಆಗಲಿ ಸೂಪರಾಗಿ ಒಳ್ಳೆ ಕಾಂಬಿನೇಷನ್ ಇರುತ್ತೆ, ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ, ಪರ್ಫೆಕ್ಟಾಗಿ ನಮಗೆ ಉದ್ದಿನ ವಡೆ ಹೋಟೆಲ್ ಶೈಲಿಯಲ್ಲಿ ಮಾಡುವಂತಹದ್ದು ಏನೆಲ್ಲ ಬೇಕು ಅಂತ ನಾವು ಈ ವಿಡಿಯೋಲ್ಲಿ ನೋಡೋಣ. ನಮ್ಮ ವಿಡಿಯೋ ಯಾರಾದರೂ ಮೊದಲನೇ ಸಲ ನೋಡ್ತೀರಾ, ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮೊದಲಿಗೆ ಒಂದು ಬೌಲ್ ತೊಗೊಂಡು ನಾವು ಉದ್ದಿನ ಬೇಳೆನ 1.5 ಕಪ್ಪಷ್ಟು ಸೇರಿಸ್ಕೊಳ್ತಾ ಇದ್ವಿ. ಅಂದರೆ ಒಂದು 100 ಗ್ರಾಮ್ಸಷ್ಟು ನಾವು ಉದ್ದಿನ ಬೇಳೆನ ಸೇರಿಸ್ಕೊಳ್ತಾ ಇದ್ವಿ. 1 ಕಪ್ಪು ನಾನು ಇನ್ನೊಂದು ಸ್ವಲ್ಪನೂ ಹಾಕ್ಕೊಂಡು ಇವಾಗ ಇದನ್ನೆಲ್ಲನೂ ನೀಟಾಗಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ವಿ. ಮಣ್ಣು ಏನಾದರೂ ಇದ್ದರೂ ಹೋಗಲಿ, ಡಸ್ಟ್ ಇದ್ದರೂ ಹೋಗುತ್ತೆ ಅಂದ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿಕೊಂಡು ಇವಾಗ ಇದಕ್ಕೆ ನಾನು 1.5 ಕಪ್ ಉದ್ದಿನ ಬೇಳೆ ತೊಗೊಂಡಿದ್ದೀನಲ್ಲ, ಅದಕ್ಕೆ ನಾನು ಇವಾಗ 3 ಕಪ್ಸು ವಾಟರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ 3 ಅಂತಲ್ಲ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಇದು ನಮಗೆ ಚೆನ್ನಾಗಿ ನೆಂದ್ರೇ ಉದ್ದಿನಬೇಳೆ ಚೆನ್ನಾಗಿ ಬರೋದು, ಉದ್ದಿನ ವಡೆ ಚೆನ್ನಾಗಿ ಬರೋದು. ಸೊ ಅದಕ್ಕೆ ಬೇಳೆ ಚೆನ್ನಾಗಿ ನೆನಿಬೇಕು. ನಾನು ಇವಾಗ ಇದನ್ನು 3 ಗಂಟೆ ಹೊತ್ತು ನೆನೆಸಿಡ್ತಾ ಇದ್ದೀನಿ. ನೋಡಿ, 3 ಗಂಟೆ ಆದಮೇಲೆ ನಾನಿವಾಗ ತೆಗೆದು ನೋಡಿದ್ರೆ ನಮಗೆ ಉದ್ದಿನ ಬೇಳೆ ಈಸಿಯಾಗಿ ಕಟ್ಟಾಗಬೇಕು. ಈ ಥರ ನಮಗೆ ಕರೆಕ್ಟಾಗಿದೆ ಅಂತ, ನೆಂದಿದೆ ಅಂತ. ಇವಾಗ ನೀರೆಲ್ಲ ತೆಗೆದುಬಿಟ್ಟು, ಎಕ್ಸ್ಟ್ರಾ ವಾಟರ್ನೆಲ್ಲ ತೆಗೆದುಬಿಟ್ಟು ನಾವು ಉದ್ದಿನ ಬೇಳೆನ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಸ್ವಲ್ಪ ಬೇಳೆನ ಸೇರಿಸ್ಕೊಂಡು, ಉದ್ದಿನ ಬೇಳೆ ನೆಂದಿರೋದನ್ನು ಸೇರಿಸ್ಕೊಂಡು ನೀರು ಹಾಕೋಕೆ ಹೋಗಬೇಡಿ. ನೀರೇನಾದರೂ ನೀವು ಜಾಸ್ತಿ ಹಾಕಿದ್ದೀರಾ ಅಂದರೆ, ಇಲ್ಲ ಕಡಿಮೆ ನೀರನ್ನು ಹಾಕ್ಬಿಟ್ರೆ ಈ ಥರ ತುಂಬ ಕಷ್ಟ ಆಗುತ್ತೆ. ನೋಡಿ, ನಾನಿಲ್ಲಿ ನೀರೇ ಹಾಕಿಲ್ಲ, ಹಂಗೆ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬ್ಲೆಂಡ್ ಆಗ್ತಿಲ್ಲ, ಇದು ಬರ್ತಾ ಇಲ್ಲ ಕರೆಕ್ಟಾಗಿ ಅಂದರೆ ಟೀ ಸ್ಪೂನಲ್ಲಿ ಮಾತ್ರ ನೀರು ಸೇರಿಸ್ಕೊಳ್ಳಿ. ಅದು ಸ್ವಲ್ಪನೇ ಆನು ಆಫು ಆನು ಆಫು ಮೆಥಡಲ್ಲಿ ನೀವು ಬ್ಲೆಂಡ್ ಮಾಡ್ಕೋಬೇಕು ಇದನ್ನು. ನೋಡಿ, ಈ ಥರ ಗಟ್ಟಿಯಾಗಿರಬೇಕು. ಆ ಥರ ಇದ್ರೇ ನಿಮಗೆ ಉದ್ದಿನ ವಡೆ ಮಾಡೋದಕ್ಕೆ ಕರೆಕ್ಟಾಗಿ ಬರುತ್ತೆ. ನೀವು ನೀರು ಹಾಕ್ಬಿಟ್ರೆ ಫುಲ್ ಮೆತ್ತಗಾಗ್ಬಿಡುತ್ತೆ, ವಡೆ ನೀಟಾಗಿ ಬರೋದಿಲ್ಲ. ಫಸ್ಟ್ ಟೈಮ್ ಮಾಡೋರಾದರೆ ನೀವು ನೀಟಾಗಿ ಸ್ವಲ್ಪನೇ ನೀರು ಸೇರಿಸ್ಕೊಳ್ಳಿ, ನಿಮ್ಗೆ ಆಗಲೇ ಇಲ್ಲ ಅಂದರೆ, ಬಟ್ ಜಾಸ್ತಿ ಅಂತೂ ಹಾಕೋಕ್ಕೆ ಹೋಗಬೇಡಿ. ಇವಾಗ ಆ ಉದ್ದಿನ ಹಿಟ್ಟನ್ನು ರುಬ್ಕೊಂಡಿದ್ವಲ್ಲ, ಅದನ್ನು ಒಂದು ಪ್ಲೇಟಿಗೆ ತೊಗೊಂಡು ನಾವು onions, ginger, pepper powder, chilli flakes, ಕೊತ್ತಂಬರಿ ಸೊಪ್ಪು ಮತ್ತು ಒಂದು 3 ಟೀ ಸ್ಪೂನಷ್ಟು ಕೊಬ್ಬರಿನ ತುರಿದ್ಬಿಟ್ಟು ಸಣ್ಣದಾಗಿ ಇದಕ್ಕೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೀವು ಈ ಕಲಸೋವಾಗೇ ಚೆನ್ನಾಗಿ ಕಲಿಸ್ಕೋಬೇಕು, 5 ನಿಮಿಷ ಆದರೂ ನೀಟಾಗಿ ಕಲಿಸ್ಕೊಳ್ಳಿ. ನಾನೊಂದು ಸ್ವಲ್ಪ ಅಚ್ಕರದ ಪುಡಿನೂ ಸೇರಿಸ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಖಾರ ಕಮ್ಮಿ ಇದೆ ಅಂದ್ಬಿಟ್ಟು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ಖಾರನ. ನೋಡಿ, ಸಾಫ್ಟಾಗಿ ಈ ಥರ ಒಂದು 2-3 ನಿಮಿಷ ಫ್ಲಫಿಯಾಗಿ ಕಲಿಸ್ಕೋಬೇಕು. ಈ ಥರ ಮಾಡಿದ್ರೇ ಉದ್ದಿನ ವಡೆ ಈಸಿಯಾಗಿ ಬರುತ್ತೆ. ನೋಡಿ, ಕೈ ತ್ಯಾವ ಮಾಡಿಕೊಂಡು ಒಂದು ನಿಂಬೆ ಹಣ್ಣಿನ ಗಾತ್ರದ ಇದನ್ನು ತಗೊಂಡು ಹಿಟ್ಟನ್ನು ನೋಡಿ ನೀಟಾಗಿ ಈ ಥರ ಬಾಲ್ ಥರ ಮಾಡಿಕೊಂಡು ಮಧ್ಯದಲ್ಲಿ ಹೋಲ್ ಹಾಕ್ಕೊಂಡು ಈ ಥರ ಬಿಟ್ಬಿಡಿ. ನೋಡಿ, ಈ ಥರ ನಿಮ್ಗೆ ಬರೋಕ್ಕಾಗಿಲ್ಲ ಅಂದರೆ ಒಂದು ಬಟರ್ ಪೇಪರ್ ತಗೊಂಡು ಅದ್ರ ಮೇಲೆ ಹಾಕ್ಕೊಂಡು ಈಸಿಯಾಗಿ ತಗೊಂಡು ನೀವು ಬಿಸಿ ಬಿಸಿ ಎಣ್ಣೆಯಲ್ಲಿ ಈ ಥರ ಮಾಡಿ ಉದ್ದಿನ ವಡೆ ಶೇಪ್ ತೊಗೊಂಡು ಇದಕ್ಕೆ ಎಣ್ಣೆಯಲ್ಲಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಮಾಡಿಕೊಂಡು ಒಂದೊಂದಾಗಿ ಈಸಿಯಾಗಿ ಹಾಕ್ಕೊಳ್ಳಿ. ನೋಡಿ, ಹಾಕಿದ ತಕ್ಷಣ ಕಲಸ್ಬಿಡಬೇಡಿ. ಹಾಕಿದ ತಕ್ಷಣ ಏನಾದರೂ ಕಲ್ಸೋಕ್ಕೆ ಹೋದರೆ ಅದಕ್ಕೆ ಬರಲ್ಲ. ನೋಡಿ, ಈ ಥರ ಕಲರ್ ಸ್ವಲ್ಪ ಚೇಂಜ್ ಆದಮೇಲೆ ಕಲಿಸ್ಬೇಕು. ಇಲ್ಲಾಂದರೆ ನಿಮಗೆ ಮೇಲೆ ಕಲರ್ ಬಂದುಬಿಡುತ್ತೆ, ಒಳಗಡೆ ಅದು ಸರಿಯಾಗಿ ಬೆಂದಿರಲ್ಲ. ಸೊ ಅದಕ್ಕಾಗಿ ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ನೀವು ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಕಲರ್ ಬರುತ್ತೆ ಅಷ್ಟೇ. ಸೊ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಆ ಕಡೆ ಈ ಕಡೆ ತಿರುಗಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದೊಂದು ಸ್ವಲ್ಪ ಟೈಮು, ಒಂದು 5 ಮಿನಿಟ್ಸು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಥರ ಕ್ರಿಸ್ಪಿಯಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದಮೇಲೆ ಇದನ್ನು ಎಲ್ಲ ತೆಗೆದುಬಿಟ್ಟು ಒಂದು ಟಿಶ್ಯೂ ಪೇಪರ್ಗೆ ಸೇರಿಸ್ಕೊಳ್ಳೋಣ. ನೋಡಿ, ಎಷ್ಟೇ ತುಂಬ ಈಸಿ, ಜಸ್ಟ್ ಒಂದು 10-15 ಮಿನಿಟ್ಸಲ್ಲಿ ಇದನ್ನು ಮಾಡಿಬಿಡ್ಬೋದು. ಹಿಟ್ಟು ಬೇಳೆ ನೆಂದಿದೆ ಅಂದರೆ ಅಷ್ಟೇ. ಇದನ್ನೆಲ್ಲ ತೆಕ್ಕೊಂಡ್ಬಿಟ್ಟು ನಾವಿವಾಗ ಇದೇ ಎಣ್ಣೆಗೆ ಮಿಕ್ಕಿರೋ ಹಿಟ್ಟಲ್ಲಿನೂ ಸೇಮ್ ಅದೇ ಥರ ಉದ್ದಿನ ವಡೆನ ಹಾಕ್ಕೊಂಡು ಆ ಕಡೆ ಈ ಕಡೆ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇರಿ. ನೀಟಾಗಿ ಎಲ್ಲನೂ ಹಾಕೋಬೇಕು. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮಲ್ಲಿ ಇಡೋಕೆ ಹೋಗಬೇಡಿ. ಇದನ್ನೆಲ್ಲ ತೊಗೊಂಡು ಒಂದು ಪ್ಲೇಟಿಗೆ ಸೇರಿಸ್ಕೊಂಡು ನೀವು ಸಾಂಬಾರಲ್ಲಾಗಲಿ ಚಟ್ನಿಯಲ್ಲಾಗಲಿ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಹಾಗಾದರೆ ನಮ್ಮ ವೀಡಿಯೋ ಉದ್ದಿನ ವಡೆ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ನಮ್ಮ ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.